ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ, ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಮಂಜೇಶ್ವರ ತಾಲೂಕು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ರಿಜಿಸ್ಟರ್ಡ್ ಬೆಳ್ತಂಗಡಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ರಿಜಿಸ್ಟರ್ಡ್ ಮಂಜೇಶ್ವರ ತಾಲೂಕು, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತ ಮತ್ತು ಸಂಶೋಧನಾ ಕೇಂದ್ರ ಲಾಯಿಲ ಉಜಿರೆ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಇದರ ಮಾರ್ಗದರ್ಶನದೊಂದಿಗೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಪೆರ್ಲ ವಲಯ, ನವಜೀವನ ಸಮಿತಿಗಳು ಮಂಜೇಶ್ವರ ತಾಲೂಕು, ಸ್ಥಳೀಯ ಸಂಘ ಸಂಸ್ಥೆಗಳು ಮತ್ತು ದಾನಿಗಳ ಸಹಕಾರದೊಂದಿಗೆ ಜರುಗುವ 1801ನೇ ಮದ್ಯವರ್ಜನ ಶಿಬಿರದ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತಹ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ತೊಟ್ಟೆತ್ತೋಡಿ ಅಧ್ಯಕ್ಷರು, ಜನಜಾಗೃತಿ ವೇದಿಕೆ ಮಂಜೇಶ್ವರ ತಾಲೂಕು, ಇವರಿಗೆ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ಶ್ರೀಯುತರಿಗೆ ಜಗದೀಶ್
ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ ಸರ್.
ಶ್ರೀಯುತರಿಗೆ ಆಶಾಲತಾ ವಿಎಲ್ಇ ಸ್ವರ್ಗ ಇವರು.
ದೇವಸ್ಥಾನದ ಆಡಳಿತ ವರ್ಗದವರು, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಉಪಸ್ಥಿತರಿರುವಂತಹ ಶೌರ್ಯ ಘಟಕದ ಸ್ವಯಂ ಸೇವಕರಿಗೂ ಕೂಡ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನವಜೀವನ ಸಮಿತಿ ಮಂಜೇಶ್ವರ ತಾಲೂಕು, ಕಾಸರಗೋಡು ತಾಲೂಕು, ಪೆರ್ಲ ವಲಯದ ಎಲ್ಲ ನವಜೀವನ ಸಮಿತಿ ಬಂಧುಗಳಿಗೆ ಕೂಡ ಈ ಒಂದು ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಗೌರವ ಸಲಹೆಗಾರರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೂ ಕೂಡ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಧರ್ಮಸ್ಥಳದ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿದ್ದೀರಿ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಅಭಯದಾನ, ಔಷಧಿದಾನ, ಬೇರೆ ಬೇರೆ ರೀತಿಯ ದಾನಕ್ಕೆ ಹೆಸರುವಾಸಿಯಾದ ಕ್ಷೇತ್ರ ಕುಡುಮ ಕ್ಷೇತ್ರ ಧರ್ಮಸ್ಥಳ. 1982ನೇ ಇಸವಿಯಲ್ಲಿ ಬಾಹುಬಲಿಯ ಪ್ರತಿಷ್ಠಾಪನೆಯ ಸವಿನೆನಪಿಗೋಸ್ಕರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಬಡ ಜನರು ಆರ್ಥಿಕವಾಗಿ ಮತ್ತು ಎಲ್ಲ ರೀತಿಯಿಂದ ಸ್ವಾವಲಂಬಿಗಳಾಗಿ ಬದುಕಬೇಕೆನ್ನುವ ದೃಷ್ಟಿಯಿಂದ ಕಳೆದ 40 ವರ್ಷದ ಹಿಂದೆ ಪ್ರಾರಂಭ ಆದ ಈ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆ ಹಾಗೂ ಕೇರಳದ ಕಾಸರಗೋಡಲ್ಲೂ ಕೂಡ ವಿಸ್ತರಣೆಯಾಗಿದೆ ಅಂತ ಹೇಳಿಕೆ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ವಿಶೇಷವಾಗಿ ಧರ್ಮಸ್ಥಳದಿಂದ ಬಡ ಜನರಿಗೆ ಅಕ್ಕಿ, ಕಾಯಿ, ಪಾತ್ರೆ, ಸಾಮಗ್ರಿಗಳನ್ನು ದಾನ ಮಾಡ್ತಾ ಬಂದರು. ಆ ಬಳಿಕ ಪ್ರಗತಿ ಬಂಧು ತಂಡ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿ ಉಳಿತಾಯದ ಮನೋಭಾವನೆ ಜೊತೆಗೆ ಸಾಲ ಸೌಲಭ್ಯಗಳನ್ನು, ಅನುದಾನಗಳನ್ನು ನೀಡ್ತಾ ಬಂದರು. 10 ವರ್ಷ ಕಳೆದರೂ ಕೂಡ ಬೆಳ್ತಂಗಡಿ ತಾಲೂಕಿನ ಜನ ಆರ್ಥಿಕವಾಗಿ ಮುಂದುವರಿತಾ ಇರಲಿಲ್ಲ. ಇದಕ್ಕೇನು ಕಾರಣ? ಧರ್ಮಸ್ಥಳದ ಸೌಲಭ್ಯ ಎಲ್ಲವೂ ಕೂಡ 100ರಲ್ಲಿ 80% ಸದ್ಬಳಕೆ ಆಗ್ತಿತ್ತು, ಒಂದು 20% ದುರ್ಬಳಕೆ ಆಗ್ತಾ ಇತ್ತು. ಇದಕ್ಕೇನು ಕಾರಣ ಅಂತ 10 ವರ್ಷದ ನಂತರ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದರು. ಸಮೀಕ್ಷೆಯನ್ನು ಮಾಡಿದಾಗ ಕಂಡು ಬಂದಂಥ ವಿಚಾರ, ಹೆಚ್ಚಿನ ಜನರು ಬೆಳ್ತಂಗಡಿ ತಾಲೂಕಿನ ಜನರು ಮದ್ಯಪಾನವನ್ನು ಸೇವಿಸ್ತಾ ಇದ್ರು. ದುಡಿಮೆ ಮಾಡಿದ ದುಡ್ಡನ್ನು ಕುಡಿದು ಖಾಲಿ ಮಾಡ್ತಾ ಬಂದರು. ಮನೆ ರಿಪೇರಿಗೆ ಸಂಘದಿಂದ ಸಾಲ ತಗೊಂಡ್ರೆ 7-8 ಸಾವಿರ ರೂಪಾಯಿ ಸದ್ಬಳಕೆ ಆಗ್ತಾ ಇತ್ತು, ಒಂದು 2-3 ಸಾವಿರ ರೂಪಾಯಿ ಕುಡಿದು ಖಾಲಿ ಮಾಡ್ತಾ ಇದ್ರು. ಇದನ್ನು ಯೋಚನೆ ಮಾಡಿ 1992ನೇ ಇಸುವೆಯಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಜನಜಾಗೃತಿ ವೇದಿಕೆ ಎನ್ನುವಂತಹ ಗಣ್ಯರ ಒಂದು ವೇದಿಕೆಯು ಪ್ರಾರಂಭ ಆಯಿತು. ವಿರುದ್ಧ ಮದ್ಯಪಾನದ ವಿರುದ್ಧ ಹೋರಾಟ ಆಯಿತು. ಶೇಂದಿ ಅಂಗಡಿ, ಸರಾಯಿ ಅಂಗಡಿಗಳಿಗೆ ಬೆಂಕಿ ಕೊಡುವಂತೆ ಕೆಲಸ ಆಯಿತು. ದೊಡ್ಡ ಹೋರಾಟ ನಡೆಯಿತು. ಆದರೆ ಇದು ಯಾವುದು ಪ್ರಯೋಜನಕ್ಕೆ ಬರಲಿಲ್ಲ. ಆ ಹೋರಾಟದ ಪರಿಣಾಮ ಕರ್ನಾಟಕ ರಾಜ್ಯದಲ್ಲಿ 30 ವರ್ಷದ ಹಿಂದೆ ಪ್ರಪ್ರಥಮವಾಗಿ ಬೆಳ್ತಂಗಡಿ ತಾಲೂಕನ್ನು ಸರ್ಕಾರ ಪಾನ ನಿಷೇಧ ಮಾಡಿತು. ವೈನ್ ಶಾಪನ್ನು, ಶೇಂದಿ ಅಂಗಡಿಯನ್ನು, ಸರಾಯಿ ಅಂಗಡಿಯನ್ನು, ಬಾರ್ಗಳನ್ನು ಪೂರ್ತಿ ಬ್ಯಾನ್ ಮಾಡಿದ್ರು. ಆದರೆ ಕುಡಿಯುತ್ತಿದ್ದ ವ್ಯಕ್ತಿಗಳು ಯಾರೂ ಕುಡಿತಾ ಬಿಡಲಿಲ್ಲ. ಅಕ್ಕಪಕ್ಕದ ತಾಲೂಕಿಗೆ ಹೋಗಿ ಕುಡಿಲಿಕ್ಕೆ ಶುರು ಮಾಡಿದರು. ಮನೆಯಲ್ಲಿ ಕಳ್ಳಬಟ್ಟಿಯನ್ನು ತಯಾರಿಸಿ ಕುಡಿಲಿಕ್ಕೆ ಶುರು ಮಾಡಿದರು. ಇದರಿಂದಾಗಿ ಮನೆಯಲ್ಲಿದ್ದ ಹೆಣ್ಮಕ್ಳು ಕುಡಿತದ ದಾಸರಾದರು. ವಯಸ್ಸಿಗೆ ಬಂದ ಮಕ್ಕಳು ಸಮೇತ ಕುಡಿತವನ್ನು ಪ್ರಾರಂಭಿಸಿದರು. 30 ವರ್ಷದ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ವೈನ್ ಶಾಪನ್ನು, ಬಾರನ್ನು, ಶೇಂದಿ ಅಂಗಡಿ, ಸರಾಯಿ ಅಂಗಡಿಯನ್ನು ಮುಚ್ಚಿದ ಪರಿಣಾಮ ಕುಡುಕರ ಸಂಖ್ಯೆ ಕಡಿಮೆ ಆಗಲಿಲ್ಲ, ಕುಡುಕರ ಸಂಖ್ಯೆ ಜಾಸ್ತಿ ಆಯಿತು. ಇದನ್ನು ಯೋಚನೆ ಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಮಾತನಾಡುವ ಮಂಜುನಾಥ, ನಡೆದಾಡುವ ದೇವರು, ಸಾಕ್ಷಾತ್ ದೇವತಾ ಸ್ವರೂಪಿಯಾದ ಕಾವಂದರು ಒಂದು ಒಳ್ಳೆಯ ಯೋಚನೆಯನ್ನು ಮಾಡಿದರು ಮತ್ತೊಂದು ಯೋಜನೆಯನ್ನು ಹಾಕಿಕೊಂಡರು. ಒಬ್ಬ ವ್ಯಕ್ತಿಯ ಕುಡಿತವನ್ನು ಬಿಡಿಸಬೇಕಿದ್ರೆ ವೈನ್ ಶಾಪನ್ನು, ಬಾರನ್ನು, ಶೇಂದಿ ಅಂಗಡಿ, ಸರಾಯಿ ಅಂಗಡಿಯನ್ನು ಮುಚ್ಚಿಸಿ ಖಂಡಿತ ಸಾಧ್ಯ ಇಲ್ಲ. ಆತನ ಮನಸ್ಸನ್ನು ಪರಿವರ್ತನೆ ಮಾಡಿದರೆ ಮಾತ್ರ ಸಾಧ್ಯ ಎನ್ನುವ ದೃಷ್ಟಿಯಿಂದ 30 ವರ್ಷದ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಮದ್ಯವರ್ಜನ ಶಿಬಿರವನ್ನು ಪ್ರಾರಂಭ ಮಾಡಿದರು. 30 ವರ್ಷದ ಹಿಂದೆ ಪ್ರಾರಂಭ ಆದ ಈ ಮದ್ಯವರ್ಜನ ಶಿಬಿರ ನೀವು ಗೂಗಲಲ್ಲಿ ಬೇಕಾದರೆ ಸರ್ಚ್ ಮಾಡಿ, ಇಡೀ ಪ್ರಪಂಚದಲ್ಲಿ 1800 ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ 1.5 ಲಕ್ಷ ಜನ ಮದ್ಯ ವ್ಯಸನಿಗಳನ್ನು ಪರಿವರ್ತನೆಗೊಳಿಸಿದ ಸಂಸ್ಥೆ ಇದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ವೇದಿಕೆ ಅಂತ ಹೇಳಿಕೆ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರು ಹೇಳ್ತಾರೆ, 1.5 ಲಕ್ಷ ಜನ ಪ್ರತ್ಯಕ್ಷವಾಗಿ ನಮ್ಮ ಶಿಬಿರಕ್ಕೆ ಸೇರಿ ಕುಡಿತವನ್ನು ಬಿಟ್ಟಿದ್ರೆ ಅವರ ಮನೆಯಲ್ಲಿದ್ದಂತಹ ತಂದೆ ತಾಯಿ ಹೆಂಡತಿ ಮಕ್ಕಳು ಯಾರು ಸಂಬಂಧಿಕರಿದ್ದಾರೆ ಒಂದು 10 ಜನ ಒಂದು ಮನೆಯಲ್ಲಿ ನೆಮ್ಮದಿ ಜೀವನ ಕಾರಣ ಖಂಡಿತ ಸಾಧ್ಯ ಆಗಿದೆ. ಒಟ್ಟಾರೆ ಒಂದು ಕರ್ನಾಟಕ ರಾಜ್ಯ ಮತ್ತು ಈ ಕೇರಳದ ಕಾಸರಗೋಡಿನಲ್ಲಿ 20ರಿಂದ 25 ಲಕ್ಷ ಮಂದಿ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಈ ಮದ್ಯವರ್ಜನ ಶಿಬಿರ ಕಾರಣ ಆಗಿದೆ ಎಂಬ ಮಾತನ್ನ ಪದೇ ಪದೇ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರು ಹೇಳ್ತಾ ಇದ್ದಾರೆ.
ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಆರೋಗ್ಯಂ ದೇಹಿ ಪುತ್ರಾಂಶ ಮತಿಂ ಸ್ವಚ್ಛಾಂ ಹಿ ಮೇ ಸದಾ.
ಈ ಮಧ್ಯವರ್ಜನ 1801ನೇ ಮಧ್ಯವರ್ಜನ ಶಿಬಿರದ ಉದ್ಘಾಟಕನಾಗಿ ದೀಪ ಪ್ರಜ್ವಲೆಯನ್ನು ನಡೆಸಿದಂಥ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮನ ಏವ ಮನುಷ್ಯಾಣ ಕಾರಣ ಬಂಧ ಮೋಕ್ಷಯ ಅಂತ ಹೇಳಿ ಹಾಗೆ ನಾನು ಪ್ರಾರ್ಥನೆ ಮಾಡಿ, ಹಾಗೆ ಯಾವುದೇ ಒಂದು ದುಶ್ಚಟಗಳು ನಮ್ಮ ಮನಸ್ಸಿಗೆ ಬರಬೇಕು ಅಂತಾದರೆ ಅದಕ್ಕೆ ಮೂಲ ಕಾರಣ ನಮ್ಮ ಮನಸ್ಸು ಅಂತೇಳಿ. ಮನಸ್ಸು ಹತೋಟಿಯಲ್ಲಿಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಮನಸ್ಸಿನ ದುಶ್ಚಟಗಳಿಗೆ ಅಲ್ಲ ದುರ್ವ್ಯಸನಗಳಿಗೆ ಕಾರಣ ಆಗ್ತದೆ ಅಂತೇಳಿ ನಮ್ಮ ಹಿರಿಯರು ಹೇಳಿದಂಥ ಮಾತು. ಅದೆಲ್ಲ ನಮಗೆ ಇಲ್ಲದಾಗಬೇಕು. ನಾವು ಉತ್ತಮವಂತ ರೀತಿಯಲ್ಲಿ ಜೀವನ ಮಾಡಬೇಕಿದ್ರೆ ಅದಕ್ಕೆ ನಾವು ಸರಿಯಾದ ದಾರಿಯಲ್ಲಿ ಹೋಗಬೇಕು. ಸರಿಯಾದ ದಾರಿಯಲ್ಲಿ ಹೋಗಬೇಕು ಅಂತ ಹೇಳಿ ಆದರೆ ಅದಕ್ಕೆ ಭಗವಂತನ ಸಂಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತಿಯಾಗಬೇಕು. ಭಗವಂತನ ಅನುಗ್ರಹ ಇದ್ದರೆ ತೇನವಿನ ತೃಣಮಪಿ ನ ಚಲತಿ ಅಂತೇಳಿ, ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹ ಆಚೆ ಈಚೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಇವತ್ತಿನ ಶುಭ ಮುಹೂರ್ತದಲ್ಲಿ ದೀಪ ಪ್ರಜ್ವಲನ ಮುಖಾಂತರವಾಗಿ ವಿಶೇಷವಾದಂತಹ ರೀತಿಯಲ್ಲಿ ಆ ಮಧ್ಯವರ್ಜನ ಶಿಬಿರವನ್ನು ಆಯೋಜಿಸಿಕೊಂಡಿದ್ದಾರೆ. ಶಿಬಿರಾರ್ಥಿಗಳಿಗೆ ಬರುವಂತಹ ಸಮಸ್ತ ವಿಧವಾದಂತಹ ವಿಘ್ನಗಳೇನುಂಟ, ಅವರ ಮನಸ್ಸಿಗೆ ಬರುವಂತಹ ಸಮಸ್ತ ವಿಧವಾದಂತಹ ಭಯಗಳೇನುಂಟ ಅದನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ಇನ್ನು ಮುಂದೆ ಅವರ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಭಗವಂತ ಪೂರಕವಾದ ವಾತಾವರಣವನ್ನು ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ನಿಲ್ಲಿಸ್ತೇನೆ.
ಇನಿ 1801ನೇ ಮಧ್ಯವರ್ಜನ ಶಿಬಿರ ನಮ್ಮ ಮಂತೊಂದುಲ್ಲ.
ಇನಿ ಪಾತ್ರ ನಂಚಿನ ಪುರ್ತತ್ತು ದಾಯಿ ಪಂಡ ಇನಿ ಪಾತ್ರನ ಕೆಬಿ ಕೊರಿಯಲ್ಲ ಇನಿ ಬೆತ್ತನಕಲೆಗೆ ಆಕಲೆಗೆ ಇನಿ ಪಾತ್ರನಲ್ಲ ನಮ್ಮ ಆಯ್ತು ಅರ್ಥ ಒಂದು ನಮ್ಮ ಕುಲ್ಲುನಕಲೆ ಮಾತ್ರ ನಮ್ಮ ಧರ್ಮಸ್ಥಳದ ಸಂಘದ ಜನಜಾಗೃತಿ ವೇದಿಕೆ ಪೂಜ್ಯ ಕಾವಂದರ್ನ ಆಶೀರ್ವಾದ ನಡಪುಣಂಚಿನ ಈ ಒಂಜಿ ಕಾರ್ಯಕ್ರಮ ದಾದಾ ಅಂದ್ ಪನ್ಪುಣ ನಮಕ್ ಮಾತ್ರೆಗಳ ಗೊತ್ತುಂಡು. ಅಂಡ ಯಾನ್ ಪಣೇರು ಇಚ್ಛಿಸವಣೆ ದಾದ ಅಂದ್ ಕೇಂಡ ಇಂಚಿತ್ರ ಮಧ್ಯವರ್ಜನ ಶಿಬಿರಗಳು ಆಣಗ ಈ ಮಧ್ಯವರ್ಜನ ಶಿಬಿರಡು ಬತ್ತದು ತನ್ನ ಕೆಟ್ಟ ಚಟಕುಲೇನು ಬುಡುಪುನ ಅಂಚಿನ ಒಂಜಿ ವಿಚಾರಗೂ ಮಾತಾ ಶಿಬಿರಾರ್ಥಿನಕಲು ಬತ್ತದಿತ್ತಿರ್ನಂಡ ಅಗಲು ಪುಣ್ಯಮಂತನಕಲು.
ಮುಲ್ಪ 1801ನೇ ಮಧ್ಯವರ್ಜನ ಶಿಬಿರ ಇತ್ತೆ ಉದ್ಘಾಟನೆ ಆತಂಡು. ಬಹುಶಃ ಒಂದು ಎಡ್ಮ ದಿನ ಮುಲ್ಪ ಬಾರಿ ಪೊರ್ಲುಡು ನಡಪರೆ ಉಂಡು. ಬಹುಶಃ ಈ ಶಿಬಿರ ನಡಪೊಡುಂದಾಂಡ ಒಂಜಾತು ಒಂಜಿ ತಿಂಗಳು ದಿಂಚಿ ಮುಲ್ಪ ಒಂಜಾತು ತಯಾರಿ ಆತಂಡು. ಜನಜಾಗೃತಿ ವೇದಿಕೆದ ಮಾತ ಪದಾಧಿಕಾರಿನಕಲು, ನವಜೀವನ ಸಮಿತಿದ ಸದಸ್ಯರ್ನಕಲು, ಭಜನಾ ಪರಿಷತ್, ಶೌರ್ಯ ಘಟಕ, ನಮ್ಮ ಒಕ್ಕೂಟದ ಮಾತ ಅಧ್ಯಕ್ಷರ್ನಕಲು, ಸದಸ್ಯರ್ನಕಲು, ಕಾರ್ಯಕರ್ತರು ಮಾತ್ರಪ್ಪ ಸೇರ್ದು ಕರೆಣ ಒಂಜಿ ತಿಂಗಳು ದಿಂಚಿ ಮುಲ್ಪ ಒಂಜಾತು ಬೇಲೆ ಮಲ್ತದೇರು. ದಯಪನ್ನಾಗ ಈ ಭಾಗಡು ಒಂಜಿ ಮಧ್ಯವರ್ಜನ ಶಿಬಿರನ ಮಲ್ಪಡು ಮುಲ್ಪದ ಜನಕಲಿಗೆ ಒಂದು ಪ್ರಯೋಜನ ಆವಡು ಪನ್ಪಂಚಿನ ಉದ್ದೇಶಡು ನಮ್ಮ ಈ ಸರ್ತಿ.
ನಿತ್ಯ ನಮ್ಮ ಆಚರಣೆಗಳಲ್ಲಿ ದೈವ ದೇವರುಗಳ ನಂಬಿಕೆಯಲ್ಲಿ ನಾವು ವ್ಯತ್ಯಸ್ತಗೊಂಡ್ರೆ ಆ ವ್ಯಸನಗಳು ಸುಲಭವಾಗಿ ಅಂಟಿಕೊಳ್ತವೆ. ಈ ವ್ಯಸನಗಳು ಅಂಟಿಕೊಂಡರೆ ನಮ್ಮ ಮನೆಗೆ, ನಾನು ಆಗಾಗಲೇ ಉಲ್ಲೇಖ ಮಾಡಿದ ಹಾಗೆ, ಕತ್ತಲು ಆವರಿಸಿಕೊಂಡಂತೆ ಇಡೀ ಕುಟುಂಬ ಒಂದು ಕಪ್ಪು, ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ. ಒಂದು ಕುಟುಂಬದಲ್ಲಿ ಒಬ್ಬ ಮದ್ಯ ವ್ಯಸನಿ ಇದ್ದರೆ ಸಾಕು, ಆ ಕುಟುಂಬವನ್ನು 4 ಜನರು ಬೆರಳೆತ್ತಿ ತೋರಿಸುವಂತಾಗ್ತದೆ. ಅದನ್ನೆಲ್ಲ ನಿವಾರಿಸಲಿಕ್ಕೆ ಈ ರೀತಿಯ ಶಿಬಿರಗಳನ್ನು ಆಯೋಜಿಸಿ ಸಮಾಜವನ್ನು ಮತ್ತೆ ಮೇಲೆತ್ತಿ ಒಳ್ಳೆಯ ಕೆಲಸವನ್ನು ನೀವೆಲ್ಲ ಸೇರಿ ಮಾಡ್ತಾ ಇದ್ದೀರಿ.
ಸಮಾಜಡು ದಾದಾಣ್ಲ ನಮ್ಮ ನಮ್ಮ ಸೇವೆ ಮನ್ಪಡಿಗೆ ಪುಟ್ಟುದು ಬೊಕ್ಕ ನಮ್ಮ ಜನನ ಬೊಕ್ಕ ಮರಣದ ನಡುಟು ಜೀವನ ಪನ್ಪುನಜಿ ಅವು ಏತ್ ಆ ಜೀವನದ ಉದ್ದಲತೆ ಮತ್ತು ಏರೆಗ್ಲ ಗೊತ್ತಿಜಿ. ಆ ಜೀವನದ ಸಂದರ್ಭಡು ಬಾಲ್ಯ, ಯೌವನ, ವೃದ್ಧಾಪ್ಯ. ಈ ಬಾಲ್ಯಡು ನಮಕ ಬೋಡಂಚಿನ ವಿದ್ಯೆಯನ್ನು ಪಡೆಯುವಂಚಿನ ಸಂದರ್ಭ, ಯೌವನಡು ನಮ್ಮ ಉತ್ಪಾದನೆ ಮನ್ಪುನ ಬೊಕ್ಕ ನಮಕ್ ವೃದ್ಧಾಪ್ಯಡು ಐತ ಪ್ರತಿಫಲನ ಪಡೆಯುವನ. ಈ ಯೌವನಡು ನಮಕ್ ಬೋಡಾಯಿನ ಅದು ನಮಕ್ ಪುಣ್ಯ ತಿಕ್ಕಂಡ ನಮ್ಮ ಸಮಾಜಕ್ಕೆ ಬೋಡಾಯಿನ ದಾದಾನ್ಲ ಒಂಜಿ ಸೇವೆ ಮನ್ಪಡಿಗೆ.
ಅದು ಇವತ್ತು ನಮ್ಮ ಈ ಒಂದು ಶಿಬಿರವು ನಮ್ಮ ಈ ಒಂದು ಪುಣ್ಯ ಸ್ಥಳದಲ್ಲಿ ನಡೀತಾ ಇದೆ. ನಿಜವಾಗಿ ಇಲ್ಲಿ ಎಷ್ಟೋ ಈಗ ತುಂಬ ಜನ ಬಂದಿರ್ತಾರೆ ಶಿಬಿರಕ್ಕೆ ಸೇರಲು.
ನಿಜವಾಗಿ ಅವರ ತಾಯಂದಿರು ಅಥವಾ ಹೆಂಡತಿ ಮಕ್ಕಳು ಇದರಲ್ಲಿ ತುಂಬ ಮನನೊಂದು ಇಂಥದ್ರಲ್ಲಿ ಒಂದು ಸ್ವಲ್ಪ ಒತ್ತಾಯದಲ್ಲಿ ಕರೆಸಿ ತಂದಿರ್ಬೋದು ಅಥವಾ ಅವರ ಸ್ವ ಇಚ್ಛೆಯಲ್ಲಿ ಬಂದಿರ್ಬೋದು. ಹಾಗಿರುವಾಗ ಯಾಕೆಂದರೆ ಇಂಥ ಅನುಭವಗಳು ನಿಜವಾಗಿ ಹೇಳಬೇಕು, ನಾನು ಸಹ ತಾಯಿ ಮನೆಯಲ್ಲಿ ಅನುಭವಿಸಿದವಳು. ಹಾಗಿರುವಾಗ ಈಗ ಯಾವುದೇ ಇದಿಲ್ಲ. ಆದರೂ ನೀವು ಇನ್ನೂ ಇಲ್ಲಿ ಸೇರಿರುವಂಥ ಎಲ್ಲ ಶಿಬಿರಾರ್ಥಿಗಳು ಇನ್ನೂ ನಿಮಗೆ ಒಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು.
ವಿದ್ಯಾರ್ಥಿಗಳು, ನಿಮಗೆ ಇದೊಂದು ಒಂದು ಉತ್ತಮವಾದ ಸದವಕಾಶ, ಇದೊಂದು ಭಾಗ್ಯ ಅಂತೇಳಿ ಹೇಳಬೇಕು. ಯಾಕಂದರೆ ನಿಮಗಿನ್ನು ಹೊಸ ಜೀವನಕ್ಕೆ ಇನ್ನು ನೀವು ಕಾಲಿಡಲಿಕ್ಕೆ ಇದೊಂದು ನಿಮಗೊಂದು ಉತ್ತಮವಾದಂಥ ಒಂದು ಅವಕಾಶ ಸಿಕ್ಕಿದೆ. ಇದನ್ನು ತಾವೆಲ್ಲರೂ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳಿ.
ಸಾಧ್ಯವಾಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹಲವಾರು ಚಟುವಟಿಕೆಗಳನ್ನು ನಾನು ಹಲವು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ. ಮಾತ್ರವಲ್ಲ, ಸಾಧಾರಣ ಎಲ್ಲ ಅವರ ಈ ಒಂದು ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಭಾಗವಹಿಸಿರುತ್ತೇನೆ. ಈಗಾಗಲೇ ಇಲ್ಲಿ ನಡೆಯುತ್ತಿರುವಂಥದ್ದು ಮದ್ಯವರ್ಜನ ಶಿಬಿರವಾಗಿದೆ. ಅತಿ ಅಗತ್ಯವಾದಂಥ ಒಂದು ಕಾರ್ಯಕ್ರಮ ಮಾತ್ರವಲ್ಲ, ಹಲವು ಜೀವಗಳನ್ನು, ಹಲವು ಕುಟುಂಬಗಳನ್ನು ರಕ್ಷಿಸುವಂಥ ಒಂದು ಕಾರ್ಯಕ್ರಮ ಎಂಬುದಕ್ಕೆ ಯಾವ ಸಂಶಯ ಕೂಡ ಇಲ್ಲ.
ಸಂದರ್ಭದಿಂದ ಇಲ್ಲಿ ಅನೇಕ ಶಿಬಿರಗಳಲ್ಲಿ ಭಾಗವಹಿಸಿದಾಗ ಕಂಡುಕೊಂಡ ವಿಚಾರ ಏನು ಅಂತ ಹೇಳಿದರೆ, ಈಗಾಗಲೇ ಇಲ್ಲಿ ಹೇಳಿದರು, ಈ ಭಾಗದಲ್ಲಿ 100ಕ್ಕೆ 90% ಮದ್ಯಪಾನವನ್ನು ಬಿಟ್ಟು, ದುಶ್ಚಟವನ್ನು ಬಿಟ್ಟು ಮುಕ್ತಗೊಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಅನೇಕ ಕಡೆಗಳಲ್ಲಿ ಹೋದಾಗ ಕೆಲವರು ಪುನಃ ಕುಡೀತಾರೆ ಅಂತ ಹೇಳುವಂತಹ ಋಣಾತ್ಮಕ ಚಿಂತನೆಗಳನ್ನು ಹೆಚ್ಚಾಗಿ ಬಿಂಬಿಸ್ತಾರೆ. ಆದರೆ ಅದೆಷ್ಟು ಉದಾಹರಣೆಗಳಿದೆ, ಕುಡಿತವನ್ನು ಬಿಟ್ಟು ಸಮಾಜದಲ್ಲಿ ಉನ್ನತವಾದಂತಹ ಇದು ಕೆಲಸವನ್ನು ಮಾಡ್ತಾ ಅಥವಾ ಎಲ್ಲರೊಂದಿಗೆ ಒಂದು ಸಮಾಜದಲ್ಲಿ ಬೆರೀತಾ ಮತ್ತು ಒಳ್ಳೆಯ ಕೆಲಸ ಕಾರ್ಯಗಳ ಮೂಲಕ ಹೆಸರನ್ನು ಗಳಿಸಿದಂಥವರದ್ದು. ಇಲ್ಲಿ ಕೂಡ ಈ ಶಿಬಿರಾರ್ಥಿಗಳನ್ನು ಕರ್ಕೊಂಡು ಬಂದಂತಹ ಏನು ನವಜೀವನ ಸಮಿತಿಯವರಿದ್ದಾರೆ, ಆ ನವಜೀವನ ಸಮಿತಿಯವರೆಲ್ಲ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇವತ್ತು ನಾವೇನು ಮಾಡ್ತಾ ಇದ್ದೇವೋ ಹಾಗೆ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇರುವಂಥವರು. ಅದಕ್ಕಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಮತ್ತು ಧರ್ಮಸ್ಥಳದ ಈ ಒಂದು ಕಾರ್ಯಕ್ರಮವನ್ನು ನಾವು ಅಭಿನಂದಿಸಬೇಕು.
ಜನಜಾಗೃತಿ ವೇದಿಕೆ ಕಾಸರಗೋಡು ಇವರು ಕೂಡ ಈ ಒಂದು ವೇದಿಕೆಯಲ್ಲಿ ನಮಗೆಲ್ಲ ಮಾಹಿತಿ ಮಾರ್ಗದರ್ಶನ ನೀಡಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.